ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಪರಿ ಮನಸ್ಸಿಗೆ ಈಗ ನೆಮ್ಮದಿಯಾಗಿತ್ತು. ಅವಳ ಮೊಗದಲ್ಲಿ ಬಂದ ಆತ್ಮವಿಶ್ವಾಸದ ನಗು ನೋಡಿ ಆತನ ಕೈ ಬಿಡುವ ವಿರಾಜ್, ನಿನ್ಗೆ ಈ ಕ್ಷಣದಿಂದ ಈ ಕಾಲೇಜ್ ಗೇಟ್ ಬಂದ್, ಇಲ್ಲೇ ಅಲ್ಲ ಇನ್ನ ಎಲ್ಲೂ ನಿನ್ಗೂ ಅಡ್ಮಿಷನ್ ತಗೊಳಕ್ಕೆ ನಾನು ಬಿಡಲ್ಲ. ಯಾವ ಕಾಲೇಜಲ್ಲೂ ನಿನ್ಗೆ ಸೀಟ್ ಸಿಗಲ್ಲ, ಎಲ್ಲೂ ನಿನ್ಗೆ ಕೆಲಸ ಸಿಗೋದಕ್ಕೂ ನಾನು ಬಿಡಲ್ಲ. ಪ್ರತಿ ಕ್ಷಣ ಪ್ರತಿ ನಿಮಿಷ ಹಿಡೀ ಅನ್ನ ನೋಡೋಕೆ ಪರದಾಡ್ಬೇಕು ನೀನು. ಅಲೆಮಾರಿಯ ಹಾಗೆ ಅಲೆದಾಡ್ತಾ ಪರಿನ ನೆನೆದು ಪ್ರತಿ ಕ್ಷಣ ಪರದಾಡ್ಬೇಕು ನೀನು. ಯಾಕಾದ್ರೂ ಅವಳಿಗೆ ಕಿಸ್ ಮಾಡಿದ್ನು ಅಂತ ಪ್ರತಿದಿನ ಸಾಯ್ಬೇಕು ನೀನು ಎಂದವನು ಅವನನ್ನ ಎಲ್ಲರ ಕಡೆ ತೋರಿಸಿ, ಈ ಪರದಾಟ ಬೇಕು ಅನ್ನೋರು ಇನ್ ಮುಂದೆ ಈ ರೀತಿ ನಡ್ಕೊಳ್ಳಿ. ಈ ವಿಚಾರವಾಗಿ ನನ್ನ ತಂಗಿ ಬಳಿ ಮಾತಾಡಿ ಉಚಿತವಾಗಿ ಅಲೆಮಾರಿ ಜೀವನದ ಆಫರ್ ಕೊಡ್ತಿದ್ದೀನಿ. ಇದೇ ದಿನ ಇದೇ ಕ್ಷಣ ಇಲ್ಲಿರೋ ಪ್ರತಿಯೊಬ್ರು ಈ ಟಾಪಿಕ್ ಬಗ್ಗೆ ಮರ್ತ್ಬಿಡ್ಬೇಕು ಅಷ್ಟೆ. ಇಲ್ಲ ಒಬ್ರು ಸಿಕ್ಕು ಬಿದ್ರು ನನ್ನಿಂದ ಮತ್ತೆ ಅವರು ಬಿಡಿಸ್ಕೊಳ್ಳಲು ಆಗೋದಿಲ್ಲ ಎಂದು ವಿದ್ಯುತ್ ಕುತ್ತಿಗೆ ಹಿಡಿದು, ಈ ಕಾಲೇಜ್ ಗೇಟ್ ಕ್ಲೋಸ್ ಆದಂತೆ ನಿನ್ ಕತೆ ಕ್ಲೋಸ್ ಎಂದು ಗೇಟ್ ಕಡೆಗೆ ತಳ್ಳಬೇಕು. ಅವನೆದುರಿಗೆ ಬಂದು ನಿಂತಳು ಸಿರಿ. ಅವಳನ್ನ ಅಲ್ಲಿ ನೋಡಿ ವಿದ್ಯುತ್ಗೆ ಮುಖಭಂಗವಾಗಿತ್ತು. ಅವನನ್ನು ನೋಡಿದ ಸಿರಿ ಕಣ್ಣು ಕೆಂಪು ಕೆಂಪು. ಅವ್ರು ಯಾರೋ ಸಿಕ್ಕಿ ಈತ ಮಾಡಿರೋ ಗಣಂದಾರಿ ಕೆಲಸದ ಬಗ್ಗೆ ವಿವರಣೆ ನೀಡಿದ್ರು. ಅದನ್ನ ಕೇಳಿ ಈಕೆ ಕೂಡ ಓಡೋಡಿ ಬರ್ತಿದ್ಲು. ಅಷ್ಟರಲ್ಲಿ ವಿರಾಜ್ ಇವನಿಗೆ ತಕ್ಕ ಶಾಸ್ತಿ ಮಾಡಿದ್ದಾಗಿತ್ತು. ಅಕ್ಕನ ಕಡೆ ನೋಡಿ ನೇರ ದೃಷ್ಟ ನೆಡಕ್ಕೂ ಆಗ್ತಿಲ್ಲ ಅವನಿಗೆ. ಏನೂ ತಪ್ಪು ಮಾಡದ ಅವಳನ್ನ ದೂಷಿಸಿ ನಾಚಿಕೆ ಆಗ್ಬೇಕು ಎನ್ನುವ ಹಾಗೆ ಮಾತಾಡಿ ನೋಯಿಸಿದ್ದ. ಈಗ ಕಾಲ ಉತ್ತರ ನೀಡಿತ್ತು. ನಾಚಿಕೆ ಆಗಲ್ವೇನೋ ಎಂದಳು ಸಿರಿ. ವಿದ್ಯುತ್ ತಲೆ ತಗ್ಗಿಸಿದ. ಅವಳ ಕಡು ಕೋಪ ಕಂಡು, ಸಿರಿ ನೀನಿದ್ರಲ್ಲಿ ಇನ್ವಾಲ್ವ್ ಆಗ್ಬೇಡ, ಇಂಥವ್ರು ಡೇಂಜರ್, ಸ್ಟೇ ಅವೇ, ನಾನ್ ನೋಡ್ಕೊಳ್ತೀನಿ ಎಂದ ವಿರಾಜ್. ಪರಿಗೆ ಈ ರೀತಿಯಾದದ್ದು ಸಹಿಸದೆ ಸಿರಿ ಆ ಮಾತು ಕೇಳಿದ್ದಾಳೆನ್ಕೊಂಡು ಆ ರೀತಿ ಹೇಳಿದ್ದ. ಅವನ್ಗೇನ್ ಗೊತ್ತು ಈತ ಅವಳ ತಮ್ಮನೆಂದು. ಆದ್ರೆ ಅವಳ ಕಣ್ಣಿಂದ ನೀರು ಕೆನ್ನೆ ನೋಡಲು ಆರಂಭಿಸಿತ್ತು. ಅದನ್ನ ಕಂಡ ವಿರಾಜ್ ಈಗ ಕಂಗಾಲಾದ. ಒಮ್ಮೆ ವಿರಾಜ್ ಕಡೆ ನೋಡಿ, ಹೇಗಿದ್ರಿಂದ ದೂರ ಇರ್ಲಿ ಸರ್, ಈ ಕಿರಾತಕನ ಅಕ್ಕ ಆಗಿ ಹೇಗಿದ್ರಿಂದ ದೂರ ಇರ್ಲಿ ಸರ್ ಎಂದು ಧ್ವನಿ ಏರಿಸಿ ಜೋರಾಗಿ ಅತ್ತಳು. ತಕ್ಷಣ ವರುಣ್, ಪರಿ ಹಾಗೆ ನಮ್ಮ ಲಂಕಾಧಿಪತಿಗೆ ಅಚ್ಚರಿಯಾಗಿತ್ತು. ಅಷ್ಟು ಒಳ್ಳೆಯ ಹುಡುಗಿಗೆ ಇಂಥ ನೀಚ ತಮ್ಮ ಇದ್ದಾನೆಂದು ಅವರಿಗೆ ಹೇಗ್ ತಾನೇ ಗೊತ್ತಾಗತ್ತೆ? ಇಂಥ ತಮ್ಮನಿಗೆ ಅಕ್ಕ ಆಗಿ ಹೇಗ್ ಸರ್ ದೂರ ಉಳ್ಕೊಳ್ಳಿ ಎಂದವಳು ಕಣ್ಣೀರ ಧಾರೆಯೇ ಹರಿಸಿದ್ಲು. ಕೆಲ ಕ್ಷಣದ ನಂತರ ಆತ ಪರಿ ಕೆನ್ನೆಗೆ ಮುತ್ತು ಕೊಟ್ಟು ಅವಳಿಗೆ ಅವಮಾನ ಮಾಡಿದ್ದಾನೆಂದು ನೆನೆದು ಕೋಪ ಬಂದಿತ್ತು ಅವಳಿಗೆ. ತಕ್ಷಣ ತಲೆ ತಗ್ಗಿಸಿ ಬಾಯಿಂದ ರಕ್ತ ಸುರಿಸುತ್ತಾ ನಿಂತಿದ್ದವನ ದುರುತಿ, ಇದನ್ನ ಮರ್ಯಾದಸ್ಥರು ಮಾಡೋ ಮರ್ಯಾದೆಯ ಕೆಲಸ ಸಣ್ಣ ಧ್ವನಿಯಲ್ಲಿ ಕೇಳಿದ್ಲು. ಆತ ಏನೊಂದು ಉತ್ತರಿಸಲಿಲ್ಲ. ಹೇಳೋ ಹೇಳು, ಇದೇನಾ ಮರ್ಯಾದಸ್ಥರು ಮಾಡೋ ಮರ್ಯಾದೆ ಉಳಿಸ್ಕೊಳ್ಳೋ ಕೆಲ್ಸ ಎಂದು ಧ್ವನಿ ಏರಿಸಿ ಕೇಳಿದ್ಲು. ಅವನಿಂದ ಯಾವ ಉತ್ತರವೂ ಇಲ್ಲ. ಒಂದ್ ಹುಡುಗಿ ಒಬ್ಬರ ಜೊತೆಗೆ ಡ್ರಾಪ್ ತಗೊಂಡ್ರೆ ಸಂಬಂಧ ಕಲ್ಪಿಸಿ ಮಾತಾಡೋ ನಿನ್ನಂಥವ್ರಿಗೆ ಮರ್ಯಾದೆ ಅಂದ್ರೆ ಏನು ಅಂತ ಹೇಗ್ ಗೊತ್ತಿರುತ್ತೆ ಅಲ್ವಾ? ಒಂದ್ ಹೆಣ್ಣು ಒಬ್ಬ ಗಂಡಸಿನ ಜೊತೆಗೆ ಓಡಾಡೋದ್ ಕಂಡು ಇಲ್ಲ ಸಲ್ಲದ್ದು ಊಹೆ ಮಾಡೋ ನಿಂಗೆ ಒಂದ್ ಹುಡುಗಿ ಕೆನ್ನೆಗೆ ಇಡೀ ಕಾಲೇಜ್ ನೋಡುವ ಹಾಗೆ ಮುತ್ಕೊಡೋದು ತಪ್ಪು ಅನ್ಸಿರಲ್ಲ ಅಲ್ವಾ ಎಂದು ಭಯಂಕರ ಕೋಪದಲ್ಲೇ ಕೇಳಿದ್ಲು. ಈ ಹಿಂದೆ ವಿದ್ಯುತ್ ಮಾತಾಡಿದ್ದ ಮಾತುಗಳೆಲ್ಲ ಅವಳ ಕಿವಿಯಲ್ಲಿ ಗುಯ್ ಎನ್ನುತ್ತಿದ್ದ ಕಾರಣವೋ ಏನೋ ಸಿಕ್ಕಾಪಟ್ಟೆ ಕೋಪಗೊಂಡಿದ್ದಳು ಸಿರಿ. ಯಾಕೋ ಮಾತು ನಿಲ್ಲಿಸ್ಬಿಟ್ಟೆ, ಮಾತಾಡು, ಹೇಳೋ, ಮಾತಾಡು ಎಂದು ಅವನ ಕೆನ್ನೆಗೆ ರಪರಪನೆ ಎರಡು ಕೈಯಲ್ಲಿ ಬಾರ್ಸಿಯೇ ಕೇಳಿದ್ಲು ಅಳುತ್ತಾ. ಅವನಿಗೆ ಈಗ ಇನ್ನಷ್ಟು ಅವಮಾನವಾಗಿತ್ತು. ಆ ಹುಡುಗಿ ಏನೋ ಮಾಡಿದ್ಲು, ಥೂ, ಯಾಕೋ ನನ್ನ ಒಳ ಹುಟ್ಟದವನಾದೆ ಯಾಕೆ ಎಂದು ಹೊಡೆದು ಬಡಿದು ಸುಸ್ತಾಗಿ ಅಳುತ್ತಿದ್ದವಳ ನೋಡಿ ಪರಿ ಕಣ್ಣಲ್ಲೂ ನೀರಾವರಿಸಿತು. ಇದೇನೇನೋ ಅಪ್ಪ ಅಮ್ಮ ನಮಗ್ ಹೇಳ್ಕೊಟ್ಟಿದ್ದು ಹೇಳು, ಅದಕ್ಕೇನು ಇಷ್ಟು ದಿವಸ ನೀನು ಓದ್ಸೋಕೆ ಕಷ್ಟಪಟ್ಟಿದ್ದು, ಇದೇನೋ ಓದೋರ ಲಕ್ಷಣ ಹೇಳು, ಇದೇನೋ ಓದಿದ್ದು ನೀನು ಹೇಳೋ ಎಂದು ನೊಂದು ಕೇಳುವಾಗ ವಿರಾಜ್ಗೆ ಅವಳ ಅಳು ನೋಡಲು ಆಗ್ಲಿಲ್ಲ. ಪರಿಗೆ ಕಣ್ಸನ್ನೆ ಮಾಡಿ ಸಮಾಧಾನ ಮಾಡು ಎಂದಿದ್ದ. ಯಾಕೋ ಹೀಗೆಲ್ಲ ಮಾಡ್ದೆ, ಇದು ಅಪ್ಪಂಗೆ ಗೊತ್ತಾದ್ರೆ ಏನಾಗ್ತಾರೆ ಅಂತ ಪರಿ ಇದ್ಯಾನೋ ನಿಂಗೆ, ಯಾಕೋ ಹೀಗೆಲ್ಲ ಮಾಡ್ದೆ ಎಂದು ನೋವು, ಕೋಪ, ಬೇಸರ, ಮುಜುಗರ, ಅವಮಾನ ಎಲ್ಲವೂ ಕೂಡಿದ್ದ ಮೊಗ ಅವಳದೀಗ. ತಕ್ಷಣ ಪರಿ ಸಿರಿ ಬಳಿ ಬಂದು ಭುಜ ಹಿಡಿದು, ಸಿರಿ ಅವರೇ, ಆಗಿದಾಗೋಯ್ತು, ತಮ್ಮ ಅಂತ ನಾವ್ ಯಾರೂ ತಿಳಿದಿರ್ಲಿಲ್ಲ, ನಿಜಕ್ಕೂ ಇದೆಲ್ಲ ಅನ್ಎಕ್ಸ್ಪೆಕ್ಟೆಡ್, ಅವ್ನು ನನ್ ಕ್ಷಮೆ ಕೇಳಿದ್ದು ಆಯ್ತು, ಸಮಾಧಾನ ಮಾಡ್ಕೊಳ್ಳಿ ಎಂದಳು. ನೋವಾಗಿರೋ ಹುಡುಗಿಯ ಬಾಯಿಂದ ಹೋಗ್ಲಿ ಬಿಡಿ, ಸಮಾಧಾನ ಮಾಡ್ಕೊಳ್ಳಿ ಎಂದಿದ್ದು ಕೇಳಿ ಸಿರಿಗೆ ಇನ್ನಷ್ಟು ಬೇಸರವಾಯ್ತು. ಪರಿ ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ, ದಯಮಾಡಿ ನನ್ನ ಕ್ಷಮಿಸಿ ಎಂದು ಕೈ ಮುಗಿದು ಕೇಳ್ಕೊಂಡ್ಲು. ಅವಳ ಜೋಡಿಸಿದ ಕೈಗಳಿಗೆ ಕೈ ಸೇರಿಸಿ, ಸಿರಿ ಅವರೇ, ನೀವು ಬೇಜಾರಾಗ್ಬೇಡಿ, ನಿಮ್ ತಮ್ಮ ಮಾಡಿದ್ದು ತಪ್ಪೆ, ಅದಕ್ಕೆ ಅವನಿಗೆ ಶಿಕ್ಷೆ ಸಿಕ್ಕಿದೆ. ಆದ್ರೆ ಆ ತಪ್ಪಿಂದ ನಂಗೆ ಎಷ್ಟೆಲ್ಲ ಸಿಕ್ಕಿದೆ ಗೊತ್ತಾ? ನನ್ನ ಅಣ್ಣ ಸಿಕ್ಕಿದ್ದಾನೆ, ನನ್ನ ಅಣ್ಣ ವಿರಾಜಣ್ಣ ಅಂತ ಹೇಳ್ಕೊಳಕ್ ಸಿಕ್ಕಿದ್ದಾನೆ. ಅವನ ಬಾಯಿಂದ ಪರಿಣಯ ಅಂತ ಹೆಸರು ಕೇಳಿದ್ದೀನಿ, ಅವನ ಕೈ ಹಿಡಿದು ಕಾಲೇಜಿಗೆ ಬಂದಿದ್ದೀನಿ, ಅವನ ಬಾಯಿಂದ ನಾನು ಅವನ ತಂಗಿ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದ್ದೀನಿ. ಇದೆಲ್ಲದಕ್ಕೂ ಸಾಧ್ಯವಾಗಿದ್ದು ನಿಮ್ಮ ತಮ್ಮ ಮಾಡಿ ತಪ್ಪಿನಿಂದಲೇ ಅಲ್ವಾ? ಅದಕ್ಕೆ ಹೇಳೋದು ಆಗೋದೆಲ್ಲ ಒಳ್ಳೇದು ಅಂತ, ನೀವು ಅಳ್ಬೇಡಿ ಎಂದು ಮಗುವಿನ ಮನಸ್ಸೊತ್ತ ಪರಿ ಹೇಳುವಾಗ ಸಿರಿ ಕಣ್ಣಿಂದ ಹನಿಗಳು ಜಾರುತ್ತಿದ್ದವು. ಅವಳ ಕಣ್ಣು ಒರೆಸುತ್ತಾ, ನೀವೇನೂ ತಪ್ಪು ಮಾಡಿಲ್ಲ, ನೀವ್ ಹೇಗೆ ಅಂತ ನಮ್ಗೆಲ್ಲ ಗೊತ್ತು ಎಂದು ಪರಿ ಹೇಳುವಾಗ, ದೊಡ್ಡ ಮನೆ ಹುಡುಗಿ ದೊಡ್ಡ ಮನ್ಸಿನವಳು ಅಂತ ಪ್ರೂವ್ ಮಾಡ್ಬಿಟ್ರಿ ಪರಿ, ಆದ್ರೂ ಆ ನೀಚನ ಪರವಾಗಿ ನಾನ್ ನಿಮಗ್ ಕೈ ಮುಗಿದು ಕ್ಷಮೆ ಕೇಳ್ತೀನಿ, ದಯವಿಟ್ಟು ನನ್ನ ಕ್ಷಮಿಸಿ ಎಂದು ಅಳುವಾಗ, ನಿಮ್ಮ ಮೇಲೆ ನಮ್ಗೆ ಯಾವ ಕೋಪ ಇಲ್ಲ, ನಿಮ್ ಕಾಲ್ಗುಣ ನಂಗೆ ನನ್ನ ಅಣ್ಣ ಸಿಕ್ಕಿದ, I am so happy ಎಂದವಳು ಅವಳಿಗೆ ಅಣ್ಣ ಸಿಕ್ಕಿದ ಎಂದು ಸಿರಿ ನಗ್ಬೇಕು, ತನ್ನಿಂದ ತಮ್ಮ ದೂರನಾದ ಅಂತ ಅಳಬೇಕು ತಿಳಿಯದೆ ಸುಮ್ಮನೆ ನಿಂತಳು. ಕಳೆದು ಹೋದ ಸಮಯವನ್ನು ಹೇಗೆ ಮರುಪಡೆಯಲು ಸಾಧ್ಯ? ಯಾವುದು ಬದಲಿಸುವ ಹಾಗಿರ್ಲಿಲ್ಲ. ಸುಮ್ಮನೆ ನಿಂತ್ಬಿಟ್ಲು. ಅಷ್ಟೆಲ್ಲ ಆದ್ರೂ ವಿದ್ಯುತ್ ಬಾಯಲ್ಲಿ ಅಕ್ಕನ ಬಳಿ ಒಂದು ಕ್ಷಮೆ ಕೇಳಬೇಕು ಅನ್ನಿಸ್ಲಿಲ್ಲ. ಅವನತ್ತ ನೋಡ್ತಾ ಸಿರಿ ಇನ್ನಷ್ಟು ಅಳೋದು ನೋಡಲಾಗದ ವಿರಾಜ್, ಈ ಕಾಲೇಜ್ ನಿನ್ಗೆ ಕ್ಲೋಸ್ ಅಂತ ಹೇಳಿದ್ದು ಕೇಳಿಸ್ಲಿಲ್ವೇನೋ, ತಾಮ ನೋಡ್ತಾ ನಿಂತಿದ್ಯಾ, ಔಟ್ ಎಂದ ವಿದ್ಯುತ್ ಕಡೆ ನೋಡಿ. ತಕ್ಷಣ ಅಲ್ಲಿಂದ ಹೊರಟ್ಬಿಟ್ಟ ಸಿರಿ ಗುರಾಯಿಸಿ ವಿದ್ಯುತ್ ಸಿರಿನ ಗುರಾಯಿಸಿ ವಿದ್ಯುತ್. ಆತ ಹೋದ ನಂತರ ಸಿರಿ ಬಳಿ ಬರುವ ಲಂಕಾಧಿಪತಿ ಅವಳ ಬಳಿ ಏನು ಮಾತಾಡ್ಬೇಕೋ ತಿಳಿಯದೆ ಎವ್ರಿ ಒನ್ ಬೋ ಎಂದು ಅಲ್ಲಿಂದ ಎಲ್ಲರಿಗೂ ತಮ್ಮ ಕೆಲಸದ ಕಡೆ ಗಮನ ಹರಿಸಲು ಹೇಳಿದ. ಎಲ್ರೂ ಹೋದ್ರು. ಸಿರಿ ಕಡೆ ನೋಡಿದ. ಗರ ಬಡಿದ ಹಾಗೆ ನಿಂತು ಏನೋ ಚಿಂತಿಸ್ತಿದ್ಲು. ಅಪ್ಪ ಅಮ್ಮ ಇಬ್ರೇ ಅವಳ ಪ್ರಪಂಚ ಎಂದು ಸಾಕಷ್ಟು ಬಾರಿ ಅವನ ಮುಂದೆ ಹೇಳಿದ್ದು ಅವನಿಗೂ ನೆನಪಾಯ್ತು. ಈಗ ಅವಳಿಗೆ ಸಮಾಧಾನ ಪಡಿಸಲು ತನ್ನನ್ನು ತಾನೇ ಸಹಿಸಿಕೊಂಡು, ಬರೀ ನೀನ್ ವರುಣ್ ಜೊತೆ ಬಾ ಎಂದ. ಪರಿ ಸರಿ ಎನ್ನುವ ಹಾಗೆ ತಲೆಯಾಡಿಸಿ ವರುಣ್ ಕಡೆ ನೋಡಿದ್ಲು. ಆತ ಅವಳನ್ನ ಕರ್ಕೊಂಡು ಹೋದ. ಇನ್ನು ಸಿರಿನ ನೋಡಿ, ಸಿರಿ ನಾವ್ ಹೋಗೋಣ ಬಾ ಎಂದ. ಮೊದಲಿಗೆ ಅವಳಿಗೆ ಕೇಳಿಸ್ಲಿಲ್ಲ. ಇನ್ನೊಮ್ಮೆ ಕೇಳಿದಾಗ ಏನೊಂದು ಹೇಳದೆ ತಲೆ ಆಡಿಸಿದ್ಲು. ಚಲೋ ಎಂದು ಕಾರ್ ತನಕ ಅದೇ ಆಲೋಚಿಸುತ್ತಾ ಬಂದಳು. ಇನ್ನೇನು ಆಕೆ ಕಾರ್ ಒಳಗಡೆ ಕೂರ್ಬೇಕು, ಅವಳನ್ನೇ ನೋಡ್ದವನು, ನಂಗೆ ಗೊತ್ತು ಮಂಡೋದ್ರಿ ನಿಂಗೆ ಎಷ್ಟು ನೋವಾಗಿದೆ ಅಂತ, ಬಟ್ I promise ಅವ್ನು ನಿನ್ ತಮ್ಮ ಅಂತ ನಂಗೆ ಗೊತ್ತಿರ್ಲಿಲ್ಲ. ಗೊತ್ತಿದ್ರೆ ನಾನು ಇದನ್ನ ಬೇರೆ ರೀತಿ ವಿಚಾರ ಮಾಡ್ತಿದ್ದೆ. ನಿನ್ನಂತ ಒಳ್ಳೆ ಹುಡುಗಿಗೆ ಈ ರೀತಿಯ ತಮ್ಮ ಇರ್ತಾನೆ ಅಂತ ನಾನು ಗೆಸ್ ಕೂಡ ಮಾಡಿರ್ಲಿಲ್ಲ. I am so sorry ಎಂದ. ಸುಮ್ಮನೆ ನಿಂತಿದ್ಲು. ನಾನ್ ದುಡುಕ್ದೆ ಅನ್ಸುತ್ತೆ, ನಂಗೆ ಗೊತ್ತು ನೀನ್ ನನ್ ಮೇಲೆ ಕೋಪ ಮಾಡ್ಕೊಂಡು ಮಾತ್ ಬಿಡ್ತೀಯ ಅಲ್ವಾ, ನೀನ್ ಹೇಳಿ ಹೇಳ್ದೆ ಇಲ್ಲೇ ಈಚೆ ಇರು ಅಂತ, ಬಟ್ ನಂಗೆ ಕೋಪ ಜಾಸ್ತಿ. ವರುಣ್ ಬರ್ಲಿಲ್ಲ, I thought ಏನೋ ಪ್ರಾಬ್ಲಮ್ ಆಗಿದೆ ಅಂತ ಸೀದಾ ಒಳಗಡೆ ನುಗ್ಗಿ ಎಂದು ಆತ ಇನ್ನೇನೋ ಹೇಳುವ ಮುಂಚೆಯೇ ಅವನ ಕಡೆ ನೋಡಿದವಳು ಓಡಿ ಬಂದು ಬಿಗಿದಪ್ಪಿದಳು. ಅವಳ ಮನಸ್ಸಿಗಾಗಿದ್ದ ನೋವನ್ನು ಹೇಳ್ಕೊಂಡು ಅಪ್ಪಿ ನೋವು ಹೊರಗಾಕಲು ಯಾರಾದ್ರೂ ಬೇಕಿತ್ತು. ಈಗ ಅವಳಿಗೆ ಆಸರೆ ಅವನ ಲಂಕಾಧಿಪತಿಯೇ ಎಂದರಿತು ಮುದ್ದಾಗಿ ಅಪ್ಪಿದಳು. ಮಾತು ನಿಲ್ಲಿಸಿ ಒಮ್ಮೆ ಗಪ್ಚುಪಾದ. ಜೋರಾಗಿ ಅಳಲು ಶುರು ಮಾಡಿದ್ಲು. ಗಟ್ಟಿಯಾಗಿ ಅಪ್ಪಿ ಅಳುತ್ತಿದ್ದ ಹುಡುಗಿಯನ್ನು ತಾನು ಅಪ್ಪುವ ಮನಸ್ಸು ಮಾಡಿದ್ದ. ಬೆಳಿಗ್ಗೆ ಅವಳೊಂದಿಗೆ ಮೃಗದಂತೆ ಅಪ್ಪಿದ್ದವನು ಈಗ ಹೂ ಸವರುವ ಹಾಗೆ ಅಪ್ಪಿ ತಲೆ ಸವರುತ್ತಾ ಕಣ್ಮುಚ್ಕೊಂಡು ನಿಂತ. ಈಗ ಅವನಿಗೆ ಅಪ್ಪುಗೆಯ ಅಸಲಿ ಬೆಲೆ ಅರ್ಥವಾಗಿತ್ತು. ಅಪ್ಪುಗೆಗಳ ವಿಧ ತಿಳಿಯುವ ಕಾರ್ಯದಲ್ಲಿ ಅವನ ಮನಸ್ಸು ಗೆಲ್ಲುವ ದಾರಿಯಲ್ಲಿತ್ತು. ಮುಂದೆ ನ್ಯೂ ಲವ್ ಸ್ಟಾರ್ಟ್ ಮಾಡೋಣವಾ? ನೆಕ್ಸ್ಟ್ ಸ್ಟೆಪ್ಪಿಗಾಗಿ ಕಾಯ್ತೀರಾ ಅಲ್ವಾ? ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.